ನವಮಿ ಅಂತ ಹೇಳ್ತೀವಿ. ಆದ್ರೆ ಸಹಜವಾದ ಮರಣ ಬಂದ್ರೆ ಅದು ಮಹಾನವಮಿ. ಆದ್ರೆ ನಮ್ಮ ನೇಹಾಗೆ ಬಂದಿರತಕ್ಕಂತ ಈ ಮರಣ ಬಹಳಷ್ಟು ಇಡೀ ದೇಶದ ಜನ ತಲೆ ತಗ್ಗಿಸುವಂತ ಮರಣ ನಮಗೆ ಬಂದಿದೆ. ಈ ಮರಣಕ್ಕೆ ಕಾರಣೀಕರ್ತರಾದವರಿಗೆ ತಕ್ಷಣ ಎನ್ಕೌಂಟರ್ ಮಾಡಿದ್ರೆ ಮಾತ್ರ ನಮ್ಮ ದೇಶದಲ್ಲಿ ಎಲ್ಲ ಜನರಿಗೆ, ಎಲ್ಲ ಮಹಿಳೆಯರಿಗೆ ಧೈರ್ಯ ಧೈರ್ಯ ಬರಲಿಕ್ಕೆ ಸಾಧ್ಯ, ಬದುಕಲಿಕ್ಕೆ ಸಾಧ್ಯ. ಇದಕ್ಕೇನಾದ್ರೂ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಬರ್ತಾ ಬರ್ತಾ ಜನ ಓಟೆ ಹಾಕಬಾರ್ದು ಅನ್ನೋ ಸ್ಥಿತಿಗೆ ಬರುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಸರ್ಕಾರ ಕಿವಿ ಕಣ್ಣು ಇಲ್ಲದ ಸರ್ಕಾರ ಆಗಿದೆ. ಇವತ್ತು ಪ್ರತ್ಯಕ್ಷ ಸಾಕ್ಷಿಗಳಿದ್ರೂ ಸಹಿತ, ಲೈವ್ ವಿಡಿಯೋ ಸಿ ಸಿ ಕ್ಯಾಮ್ರಾದ ಸಾಕ್ಷಿಗಳಿದ್ರೂ ಸಹಿತ ಇವತ್ತು ಆ ಕ್ರೂರ ವ್ಯಕ್ತಿಗೆ ಪೊಲೀಸರು ಬಂಧನ ಮಾಡುವ ಮೂಲಕವಾಗಿ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಮಾನವ ಕುಲ ತಲೆ ತಗ್ಗಿಸುವಂತ ಕೆಲಸ
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ ಹದಿನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಇವತ್ತು ಸರ್ಕಾರ ಮಾಡ್ತಾ ಇದ್ದಾರೆ. ಇವತ್ತು ವಿದ್ಯಾರ್ಥಿಗಳು ಅವನ್ನ ನಮ್ಮ ಕೈ ಕೊಡ್ರಿ, ಏನ್ ಮಾಡ್ಬೇಕು ಮಾಡ್ತೀವಿ ಅಂತೇಳಿ ಮಹಿಳಾ ವಿದ್ಯಾರ್ಥಿಗಳು ಘೋಷಣೆ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಎಲ್ಲ ಮನುಕುಲದ ಜನರು, ಆ ಜಾತಿ ಈ ಧರ್ಮ ಅನ್ನದೇ ಎಲ್ಲರೂ ಕೂಡ ಇವತ್ತು ರ್ಯಾಲಿ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರರಿಗೆ ಮನವಿ ಸಲ್ಲಿಸ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡ್ತಾ ಇದ್ರು ಇನ್ನು ಸರ್ಕಾರಕ್ಕೆ ಇನ್ನೇನ್ ಬೇಕು? ಸಾಕಷ್ಟು ಮೀಡಿಯಾಗಳು ಏನ್ ನಡೆದಿದೆ, ಯಾಕೆ ನಡೆದಿದೆ ಅಂತಕ್ಕಂಥ ಎಲ್ಲವನ್ನು ಪ್ರತ್ಯಕ್ಷವಾಗಿ ಸಾಕ್ಷೀಕರಣ ಆಗ್ತಾ ಇದ್ರು ಸಹಿತ ಇವತ್ತು ಆ ಕ್ರೂರ ವಾದಿಗೆ ಏನು ಕೃತ್ಯವನ್ನು ಮಾಡಿರ್ತಕ್ಕಂಥ ಆರೋಪಿಗೆ ತಕ್ಷಣ ಶಿಕ್ಷೆ ಕೊಡದೆ ಹೋದ್ರೆ ನಮ್ಮ ದೇಶದಲ್ಲಿ ನ್ಯಾಯಾಲಯಕ್ಕೆ ಬೆಲೆ ಇಲ್ಲ, ಕಾನೂನಕ್ಕೆ ಬೆಲೆ ಇಲ್ಲ, ಯಾವುದಕ್ಕೂ ಬೆಲೆ ಇಲ್ಲದಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಇವತ್ತು ಆ ಮಗುವಿನನ್ನ ಎಷ್ಟು ಜೋಪಾನ ಮಾಡಿರ್ತಕ್ಕಂಥ ನಮ್ಮ ನಿರಂಜನ ಮೂರ್ತಿಯವರು ಹಾಗೂ ಅವರ ಶ್ರೀಮತಿಯವರು, ಅವರ ದುಃಖ ನೋಡ್ಲಿಕ್ಕೆ ಆಗುದಿಲ್ಲ. ಆ ಕರುಳನ್ನು ಕಿತ್ತು ಬರುವಂತ ದುಃಖ, ಆ ವೇದನೆ ದಿನನಿತ್ಯ ಬರ್ತಕ್ಕಂಥ ಜನರಿಗೆ ಸಮಾಧಾನ ಹೇಳ್ತಕ್ಕಂಥದ್ದು ಈ ಪರಿಸ್ಥಿತಿ ನಾಡಿನಲ್ಲಿ, ದೇಶದಲ್ಲಿ ಯಾರಿಗೂ ಬರಬಾರ್ದು. ಅದಕ್ಕೆ ನಮ್ಮ ವೀರಶೈವ ಧರ್ಮದಲ್ಲಿ ಎಷ್ಟೇ ನೋವಿದ್ರು, ದುಃಖ ಇದ್ರು, ಏನು ಸಂಪ್ರದಾಯ, ಸಂಸ್ಕೃತಿ, ಆಚಾರ ವಿಚಾರ, ಪೂಜೆ ಪುನಸ್ಕಾರ ಇವೆಲ್ಲವನ್ನು ಮಾಡುವಂತ ನಮ್ಮ ವೀರಶೈವ ಧರ್ಮದ ಪರಂಪರೆಯಂತೆ ಇವತ್ತು ಆ ನೇಹಳ ಐದನೇ ದಿನದ ಗಣಾರಾಧನೆಯನ್ನು ನಾವೆಲ್ಲರೂ ಕೂಡ ಮಾಡಿ ಜಂಗಮರಿಗೆ ಪ್ರಸಾದ ಮಾಡಿಸುವಂತಕ್ಕಂಥದ್ದು, ಬಂದವರಿಗೆ ಪ್ರಸಾದವನ್ನು ಉಣಿಸ್ತಕ್ಕಂಥದ್ದು, ಇಂಥ ಶ್ರೇಷ್ಠ ಧರ್ಮದ ಒಂದು ಯುವತಿಗೆ ಅನ್ಯಾಯ ಆಗಿದೆ ಅಂದ್ರೆ ಸರ್ಕಾರ ಇದನ್ನು ಹಗುರವಾಗಿ ಕಾಣಬಾರ್ದು. ಹಗುರವಾಗಿ ಕಂಡಿದ್ದೇ ಆದ್ರೆ ಅದರ ಪರಿಣಾಮ ಮುಂದಿನ ದಿನ ನೀವು ಅನುಭವಿಸ್ಬೇಕಾಗ್ತೈತಿ. ಅದಕ್ಕೆ ತಕ್ಷಣನೇ ಆ ಆರೋಪಿಗೆ ನೀವು ಶಿಕ್ಷೆ ಕೊಡ್ಬೇಕು ಅಂತ ಹೇಳಿ ನಮ್ಮ ಮಠಾಧೀಶರ ಧರ್ಮ ಪರಿಷತ್ತಿನ ಎಲ್ಲ ಪೂಜ್ಯರ ಆಗ್ರಹ ಆಗಿದೆ ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ಆ ಕುಮಾರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಪೂಜೆ ಮಾಡೋದ್ರ ಮುಖಾಂತರವಾಗಿ ನಾವೆಲ್ಲರೂ ಎಲ್ಲ ಧರ್ಮೀಯರ ಪರವಾಗಿ, ಎಲ್ಲ ಮತದವರ ಪರವಾಗಿ ಇವತ್ತು ಆ ನಮ್ಮ ಅವಳಿಗೆ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತೇಳಿ ಈ ಶ್ರದ್ಧಾಂಜಲಿಯನ್ನ ಸಮರ್ಪಣೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಸರ್ಕಾರ ನಮ್ಮೆಲ್ಲ ಕಾವಿಕುಲದ ಅಳಿಲನ್ನು ಎಲ್ಲ ಮತಾನ್ ಮತಾಂತರದ ಎಲ್ಲ ಮತಾಂಧವರ ಮನವಿಗಳನ್ನು ಸ್ಪಂದಿಸಿ ಸರ್ಕಾರ ಆ ಹತ್ಯೆ ಮಾಡಿರ್ತಕ್ಕಂಥ ಆರೋಪಿಗೆ ಕಠಿಣ ಶಿಕ್ಷೆ ಎಷ್ಟು ಬೇಗ ನೀವು ಕೊಡ್ತಿರೋ ಅಷ್ಟು ಬೇಗ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಂದು ಶಾಂತಿ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಹಿಂದ್ ಸರ್ಲೆ, ಹಿಂದ್ ಫ್ರೀ ಎಲ್ಲ ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾ. ಮಾಡ್ರಿ ಮಾಡ್ರಿ, ಪೂಜಾ ಆರತಿ ಮಾಡ್ರಿ.
ಏನ್ ಮಾಡೋಕ್ಕಾಗಲ್ಲ, ಯಾರ ಕೈಯಾಗಿಂದ ಅಲ್ಲ ಅದು. ಏನು ದೇವರೇ ಅವ್ರಿಗೆ ಶಿಕ್ಷೆ ಕೊಡ್ಲಿ ಅಂತ ಹೇಳಿ ನಾವೆಲ್ಲ ಅದೀವಿ, ಚಿಂತೆ ಮಾಡಬೇಡ, ಧೈರ್ಯವಾಗಿರಮ್ಮ, ಧೈರ್ಯ ತಂದು, ಧೈರ್ಯ ಬರ್ತಾಳಮ್ಮ,
ಮತ್ತೆ ಹುಟ್ಟಿ ಬಾರೋ, ಮತ್ತೆ ಹುಟ್ಟಿ ಬಾ.
ಧೈರ್ಯವಾಗಿರು, ಧೈರ್ಯವಾಗಿ, ಧೈರ್ಯ ತಂದು,
ಕೈ ಮುಗಿದು
ಧೈರ್ಯ ತಂದ್ಕೋ, ಧೈರ್ಯ ತಂದು.
ನೀನು ನನ್ನ ತಾಯಿ ಆಗಿದ್ದೆ, ನಾನು ನಿನ್ನ ಮಗ ಆಗಿದ್ದೆ, ಯಾವಾಗಿದ್ದೆ. ನನಗೆ ಯಾರ ತಾಯಿ ಇನ್ನಿಲ್ಲ, ಯಾರ ದಿಕ್ಕಿಲ್ಲ.
ಇರ್ಲಿ, ಧೈರ್ಯವಾಗಿರಮ್ಮ, ಚಿಂತೆ ಮಾಡಬೇಡ.